ಹೂತಿಟ್ಟಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ನೇತ್ರಾವತಿ ನದಿ ತೀರಕ್ಕೆ ಜಿಪಿಆರ್ ಬರುವಂತ ಸಾಧ್ಯತೆ ಇದೆ. ಅಗ್ರಿಮೆಂಟ್ ಮತ್ತು ಪರ್ಮಿಷನ್ ಎಲ್ಲವೂ ಕೂಡ ಮುಕ್ತಾಯ ಆಗಿದೆ. ಡಿಐಜಿ ಚೇತನ್ ಅನುಚೇತ್ ನೇತೃತ್ವದಲ್ಲಿ ಇವತ್ತು ಜಿಪಿಆರ್ ಡೆಮೋ ನಡೆಯುತ್ತೆ. ಡೆಮೋ ಬಳಿಕ ಬಳಿಕ ಅದನ್ನು ಪರಿಪೂರ್ಣವಾಗಿ ಬಳಕೆ ಮಾಡುವಂಥ ಸಾಧ್ಯತೆ ಇದೆ. ಸೊ ಪೆನಿಟ್ರೇಟಿಂಗ್ ರಾಡಾರ್ ಬಳಸೋದ್ರಿಂದ, ಯಾಕಂತ ಹೇಳಿದ್ರೆ ಭೂಮಿಯ ಗರ್ಭದಲ್ಲಿರುವಂಥ ವಸ್ತುಗಳನ್ನು ಪತ್ತೆ ಹಚ್ಚಲಿಕ್ಕೆ ಈ ಜಿ ಪಿ ಆರ್ ಅಳವಡಿಕೆ ಸಾಧನ ಇದೆಯಲ್ಲ, ಇದು ಬಹಳ ದೊಡ್ಡ ಪರಿಣಾಮಕಾರಿಯಾದಂಥ ಪರಿಣಾಮಕಾರಿಯಾದಂಥ ಸಾಧನ ಆಗುತ್ತೆ. ಅನಾಮಿಕ ತೋರಿಸಿರುವಂಥ ಜಾಗದಲ್ಲಿ ಉತ್ಖನನ ಪ್ರಕ್ರಿಯೆ ಮಾಡಲಾಗಿದೆ. ಆದರೆ ಕೆಲವು ಕಾರಣಗಳಿಂದಾಗಿ ಅಲ್ಲಿ ಅಸ್ಥಿಪಂಜರ ಸಿಕ್ಕಿಲ್ಲ. ಮಣ್ಣನ್ನು ಸುರಿಯಲಾಗಿದೆ, ಮಳೆ ಬಂದಿದೆ, ಪ್ರವಾಹ ಆಗಿದೆ, ಗುಡ್ಡ ಕುಸಿತ ಆಗಿದೆ, ಅದರ ಮೇಲೆ ಮರಗಳು ಬೆಳೆದಿದ್ದಾವೆ. ಹೀಗಾಗಿ ಕೆಲ ಕಾರಣಗಳಿಂದಾಗಿ, ಕೆಲ ಪ್ರಾಕೃತಿಕ ಕಾರಣಗಳಿಂದಾಗಿ ಅದು ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ. ಹೀಗಾಗಿ ಜಿ ಪಿ ಆರ್ ಬಳಕೆ ಮಾಡಿದ್ರೆ ಭೂಮಿಯ ಅಂತರಾಳದಲ್ಲಿರುವಂಥ ವಸ್ತುಗಳು, ಅದು ಅಸ್ಥಿಪಂಜರವೇ ಆಗಿರಲಿ ಮತ್ತೊಂದೇ ಆಗಿರಲಿ, ಅದು ಸುಲಭವಾಗಿ ಡಿಟೆಕ್ಟ್ ಮಾಡಲಿಕ್ಕೆ ಸಾಧ್ಯವಾಗತ್ತೆ, ನಿಖರವಾದ ಸ್ಥಳವನ್ನು ಗುರುತಿಸಲಿಕ್ಕೆ ಸಾಧ್ಯವಾಗತ್ತೆ. ಸೊ ಹೀಗಾಗಿ ಜಿ ಪಿ ಆರ್ ಬಳಕೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಇವತ್ತೊಂದು ಡೆಮೋ ನಡೆಯುತ್ತೆ, ಒಂದು ಪ್ರಾತ್ಯಕ್ಷಿತೆ, ಒಂದು ಪ್ರಯೋಗ, ಪ್ರಾಯೋಗಿಕವಾಗಿ ಮೊದಲ ಬಾರಿಗೆ ಅಲ್ಲಿ ಪ್ರಯೋಗ ಮಾಡಲಾಗುತ್ತೆ. ಸರಿಯಾಗಿ ಇಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗೂ ಕೂಡ ಅದನ್ನು ಬಳಕೆ ಮಾಡಲಾಗುತ್ತೆ. ಇನ್ನಷ್ಟು ಮತ್ತಷ್ಟು ಅಸ್ಥಿಪಂಜರಗಳು, ಮೂಳೆಗಳು, ಮನುಷ್ಯನ ಅವ ಅವಶೇಷಗಳು ಸಿಗುವಂಥ ಸಾಧ್ಯತೆಗಳಿದೆ ಅಂತ ಹೇಳಿ ಲೆಕ್ಕಾಚಾರ ಹಾಕಿಕೊಳ್ಳಲಾಗಿದೆ. ಸದ್ಯಕ್ಕೆ ಇವತ್ತು ಒಂದು ಪ್ರಾಯೋಗಿಕ ಪರೀಕ್ಷೆ ನಡೆಯಲಿದೆ.